ನಮಸ್ಕಾರ ರೀ ಕರ್ನಾಟಕ, ನಾವು ನಿಮ್ಮ U K Ganda Hendti Suprit ಮತ್ತು Rajashree. ಎಷ್ಟು ಎಷ್ಟು ದಿವಸ ನೀವು ನಮಗೆ ಇನ್ಸ್ಟಾಗ್ರಾಮ್ ರೀಲ್ಸ್ನಾಗ ನೋಡಿರ್ತೀರಿ.
ನಮಸ್ಕಾರ.
ಈಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೇವಿ, ಯೂಟ್ಯೂಬ್ ಮೇಲೆ ಬಂದೇವಿ. ಇಲ್ಲೂ ಕಾಮಿಡಿ ರೀಲ್ಸ, ವ್ಲಾಗ್ಸ, ಎಲ್ಲರೂ ಸುತ್ತಕ್ಕೆ ಹೋಗಿರೋದು ಎಲ್ಲ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿರ್ತೀವಿ, ನೋಡಿ ಸಪೋರ್ಟ್ ಮಾಡ್ತೀರ್ರಿ.
ಅಂದ್ರೆ ನಮ್ದು ಡೇ ಟು ಡೇ ಲೈಫ್ನಾಗ ಏನು ನಡ್ದೈತೆ ಅನ್ನೋದು ನೀವು ನಮ್ಮ ಜೊತೆ ನೋಡ್ಕೊಂತ ಇರ್ರಿ.
ಯೂಟ್ಯೂಬ್ ನಮಗೆ ಭಾಳ ಹೊಸದೈತಿ ಇದು.
ಹಾ
ನಾವು ಯಾವತ್ತೂ ಯೂಟ್ಯೂಬ್ ಮೇಲೆ ಏನೂ ಕಂಟೆಂಟ್ ಹಾಕಿಲ್ಲ, ಇವತ್ತು ಮಾಡೂ ಇಲ್ಲ. ಇದು ಹೆಂಗೆ ವರ್ಕ್ ಆಕೈತಿ ಅನ್ನೋದು ಗೊತ್ತಿಲ್ಲ. ಒಂದ ಗೊತ್ತ ಅಂದ್ರೆ ಇನ್ಸ್ಟಾಗ್ರಾಮ್ ಮೇಲೆ ಮಂದಿ ಫಾಲೋ ಮಾಡ್ತಾರ, ಯೂಟ್ಯೂಬ್ ಮೇಲೆ ಸಬ್ಸ್ಕ್ರೈಬ್ ಮಾಡ್ತಾರ.
ಹಾ ಸೊ ಇಲ್ಲಿ ನಾವು ಇವತ್ತಿಂದ ಸ್ಟಾರ್ಟ್ ಮಾಡತ್ತೀವಿ. ನೀವು ನಮಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೇನಾದರೂ ಚೇಂಜಸ್ ಇತ್ತಂದ್ರ
ಕಮೆಂಟ್ ಮಾಡಿ ಹೇಳ್ರಿ.
ಬಂಬಲ್.
ಬಂಬಲ್ ಹೊಡ್ಯಾತಾಳ ಈಕಿ, ಏನು ರೀಲ್ಸ್ ಮಾಡೋ ಮಾಡೋದು ಹಿಂಗೆ ಮಾಡ್ತಾಳ.
ಹಾ
ಇಪ್ಪತ್ತು ಸರ್ತಿ ಡೈಲಾಗ್, ಒಂದು ಡೈಲಾಗ್ ಇಪ್ಪತ್ತು ಸರ್ತಿ ಮಾಡಿ ಇಪ್ಪತ್ತು ಇಪ್ಪತ್ತು ಟೇಕ್ನ್ಯಾಗ ಒಂದು ಟೇಕ್ ಇರ್ತೈತಿ.
ಹಂಗೇನೂ ಇಲ್ರಿ, ಹಂಗೇನೂ ಇಲ್ರಿ, ನಿಮಗೂ ಗೊತ್ತಾಗ್ತೈತಿ.
ಏ
ಯಾಕಂದ್ರೆ ಇನ್ಮೇಲಿಂದ ನೀವು ವಿಡಿಯೋಸ್ ನೋಡ್ತಿರ್ಲ, ನಿಮಗ್ ಗೊತ್ತಾಗ್ತೈತಿ. ಓಕೆ,
ಇಪ್ಪತ್ತು ಟೇಕ್ದಾಗ ಒಂದು ಟೇಕ್ ಫೈನಲ್ ಆಗಿ ಮತ್ತೆ ಬೇರೆ ಡೈಲಾಗ್ ಇಪ್ಪತ್ತು ಟೇಕ್.
ಇನ್ಸ್ಟಾಗ್ರಾಮ್ನಾಗ ನೀವೆಲ್ಲ ನಮಗ್ ಭಾಳ ಪ್ರೀತಿ ಕೊಡತ್ತೀರಿ, ಮತ್ತ ಅಲ್ಲಿ ನೋಡಿ ನಮಗ್ ಅನ್ಸಿತ್ ನೀವು ಇಲ್ಲಿನೂ ನಮಗ್ ಭಾಳ ಸಪೋರ್ಟ್ ಮಾಡ್ತೀರಿ, ಭಾಳಷ್ಟು ಪ್ರೀತಿ ಕೊಡ್ತೀರಿ ಅಂತ ಹೇಳಿ ನಿಮ್ ಹೋಪ್ ಮೇಲೆ ನಾವು ಸ್ಟಾರ್ಟ್ ಮಾಡತ್ತೇವೆ.
ಹ್ಞೂ ಅಂದ್ರೆ ನಮಗೆ ನಮ್ಮ ಕರ್ನಾಟಕ ಮಂದಿ ಮೇಲೆ ಭಾಳ
ಐತಿ ನೀವು ಲೈಕ್ ನೀವು ಹಾ ಲೈಕ್ ನೀವು ನಮಗ್ ಭಾಳ ಸಪೋರ್ಟ್ ಮಾಡ್ತೀರ ಅನ್ನೋದು ನಮಗ್ ಭಾಳ ನಂಬಿಕೆ ಐತಿ ನಿಮ್ಮ ಮೇಲೆ.
ವಿಶ್ವಾಸ ಐತಿ. ಭಾಳ ಮಂದಿನೂ ನಮಗೆ ಹೇಳ್ತಿದ್ರು, ಮೆಸೇಜ್ ಮಾಡಿ, ಈ ಇನ್ಸ್ಟಾಗ್ರಾಮ್ ಮೇಲೆ ಮೆಸೇಜ್ ಮಾಡಿ ಹೇಳ್ತಿದ್ರು, ಯೂಟ್ಯೂಬ್ ಚಾಲು ಮಾಡ್ರಿ ಅಣ್ಣ ಅಂತ ಹೇಳಿ ಮೆಸೇಜ್ ಮಾಡ್ತಿದ್ರು.
ಹಾ
ಯೂಟ್ಯೂಬ್ ಚಾಲು ಮಾಡೇವಿ.
ಸೊ
ಇನ್ನೂ ಲಾಂಗ್ ವಿಡಿಯೋ ಫಾರ್ಮ್ಯಾಟ್ನ್ಯಾಗ ಕಾಮಿಡಿ ವಿಡಿಯೋ ಸ್ಟಾರ್ಟ್ ಮಾಡಿಲ್ಲ. ಇನ್ನೂ ರೀಲ್ಸ್ ಅಷ್ಟೇ. ಈಗ ಇನ್ಸ್ಟಾಗ್ರಾಮ್ ಮೇಲೆ ಏನು ರೀಲ್ಸ್ ಹಾಕೀವಿ ಅದನ್ನು ಯೂಟ್ಯೂಬ್ ಶಾರ್ಟ್ಸ್ ಮೇಲೂ ಹಾಕೋರದೇವಿ.
ಹ್ಮ್
ಇನ್ನು ಮುಂದೆ ದೊಡ್ಡ ದೊಡ್ಡ ವಿಡಿಯೋ ಅಂತಂದ್ರೆ long videos ಬರ್ತಾವು, vlog,
long videos, day to day ಲೈಫ್ದು ಏನಿದೆ ನಮ್ದು, ಎಲ್ಲಾದ್ರೂ ಹೊರಗೆ ಹೊಂಟೇವಂತಂದ್ರೆ ಅದು ಕೂಡ ತೋರಿಸ್ತೀವಿ.
ಹಾಂ, ಮತ್ತು ಏನದ ಬ್ಲೂಪರ್ಸ, ನಾವು ರೀಲ್ಸ್ ಹೆಂಗೆ shoot ಮಾಡ್ತೇವಿ, ನಮ್ಮ ಮನೆ ಹೌಸ್ ಟೂರ, ನಾವು ಶೂಟಿಂಗ್ ಎಲ್ಲಿ ಮಾಡ್ತೀವಿ ಎಲ್ಲ ತೋರಿಸ್ತೀವಿ.
ಬಿಹೈಂಡ್ the scenes. ಹ್ಮ್ ಸ್ಲೋಲಿ ಸ್ಲೋಲಿ ಒಂದೊಂದು ತೋರಿಸ್ಕೊಂತ ಹೋಗ್ತೀವ್ರಿ. ಮತ್ತೆ ಇಲ್ಲಿಯೂ ಕೂಡ ಹಂಗೆ ನಮಗ್ ಪ್ರೀತಿ ತೋರಿಸ್ರಿ ಅಂತ ನಮಗ್ ಅನಸ್ತೈತಿ.
ಹ್ಞೂ
ನೀವು ಅಫ್ಕೋರ್ಸ್ ತೋರಿಸ್ತೀರ ಅಂತ ಹೇಳಿ.
ತೋರಿಸ್ತಾರೆ. ನಮಗೆ ನಮ್ಮ ಕರ್ನಾಟಕ ಮಂದಿ ಬಿಡಂಗಿಲ್ಲ,
ಹಾ, ನಿಮ್ಮಲ್ಲಿ ನಂಬಿಕೆ ಐತ್ರಿ ನಮಗ.
ನಿಮ್ ನಮಗೆ ನಂಬಿಕೆ ಐತಿ. ಇಷ್ಟ ನಿಮ್ಮ ಪ್ರೀತಿ ಉಲ್ಲಾಸ ನಮ್ಮ ಮೇಲೆ ಇರಲಿ, ಸದಾ ಹಿಂಗೆ ನಮಗೆ ಸಪೋರ್ಟ್ ಮಾಡ್ಕೊಂತಿರ್ರಿ ಯಾವಾಗಲೂ.
ಮಾಡ್ತಾರ್ರಿ ಅವ್ರ. ನಮ್ಮ ಕರ್ನಾಟಕ ಮಂದಿ ಅಂದ್ರೆ ಏನ್ ತಿಳಿದ್ರ ನೀವು,
ಈಕಿಂದು ಏನಂದ್ರೆ ದೊಡ್ಡ ಆಸೆ ಅಂದ್ರೆ ಈಕಿ ಹೇಳ್ತಿರ್ತಾಳೆ ನನಗೆ, ದೊಡ್ಡ ಯೂಟ್ಯೂಬರ್ ಆಗೋದೈತೆ ಅಂತ. ಈಕೀಗ ಬ್ಲಾಗರ್ ಬ್ಲಾಗರ್ ಅಂತಾರಲ್ಲ, ಅಂದ್ರೆ ಮೈಕ್ ಹಿಡ್ಕೊಂಡು ಕ್ಯಾಮ್ರಾ ಹಿಡ್ಕೊಂಡು ಊರೂರು ಅಡ್ಡಾಡೋದು, ಇದು ಮಾಡೋದು ಆಸೆ ಐತಿ ಈಕಿಗೆ.
ಭಾಳ ಮೊದ್ಲಿಂದ ಐತ್ರಿ. ಸೊ ಈಗ ಸ್ಟಾರ್ಟ್ ಮಾಡತ್ತೀನಿ.
ಸ್ಟಾರ್ಟ್ ಮಾಡತ್ತೀವಿ, ಅದೆಲ್ಲ ಇದೇ ಚಾನಲ್ ಮೇಲೆ ಇರ್ತೈತಿ.
ಏನಿದ್ರು ಜಗಳ ಆಗಿರ್ಬೋದು, ಹೊಡೆದಾಟ ಆಗಿರ್ಬೋದು, ಅದು ಕಾಮಿಡಿ ಆಗಿರ್ಬೋದು.
ಹಾಂ, ಹಿಂಗೆ ಹಿಂಗೆ ಮಾಡಬೇಡ, ಸುತ್ತದು ಹಿಂಗೇನದ ಒಂದೇ ಜಾಗದಾಗ ಹಿಡ್ಕೊಂಡು ಮಾತಾಡ.
ಹಂಗೇನ್ರಿ? ಓಕೆ ರೀ, ಸರಿ ತೋರಿ.
ಹಾಂ,
ಸೊ ಏನಾದ್ರೂ ನಾವು ನಿಮ್ಗೆ ತೋರ್ಸ್ಕೊಂತ ಇರ್ತೀವಿ, ಅಪ್ಡೇಟ್ ಮಾಡ್ಕೊಂತ ಇರ್ತೀವಿ ಇದ ಚಾನೆಲ್ ಒಳಗ.
ನಮ್ಮ
ಸೊ ಸಬ್ಸ್ಕ್ರೈಬ್ ಮಾಡ್ರಿ.
ಮತ್ತು ಇನ್ನೊಂದೇನಂತಂದ್ರೆ, ಎಲ್ಲರಿಗೂ ಒಂದು ಆಸೆ ಇದ್ದೇ ಇರ್ತೈತೆ ಜೀವನದಾಗ, ಬೆಳಿಬೇಕು, ಹೆಸರು ಮಾಡಬೇಕು, ದುಡ್ಡು ಮಾಡಬೇಕು. ಸೊ ಇದು ಒಂದು ರೀತಿ ನಮ್ಮದು ಒಂದು ಆ್ಯಂಬಿಷನ್, ಯೂಟ್ಯೂಬ್ ಮೇಲೆ ನಾವು ಹೆಸರು ಮಾಡಬೇಕು, ಮಂದಿ ಪ್ರೀತಿ ನಮಗೆ ಸಿಗಬೇಕು. ಇವಾಗ ನಾವು ಇದು ಶೂಟಿಂಗ್ ಮಾಡಾಕತ್ತೀವಿ, ನಮ್ಮ ಕಡೆ ಒಂದು ಮೊಬೈಲ್ ಐತಿ, ಅದು ಇ ಎಮ್ ಐ ಮೇಲೆ ತೊಗೊಂಡಿದ್ದ, ಅದ್ರ ಮೇಲೆ ಮಾಡಾಕತ್ತೀವಿ. ಸೆಕೆಂಡು ನಮಗೂ ಅದು vlogging camera, shooting camera, D J I Osmo ಅಂತ ಏನೋ ಬರ್ತೈತಲ್ಲ ಅದು.
ಡಿ ಡಿ ಜೆ I
ಹಾಂ, ಇದ್ರಾಗ ಮಾತಾಡ.
ನಾ ಇಲ್ಲಿ ಹೇಳತ್ತೀನಿ ತೋರ್ ನಿಮಗ.
ಹಾಂ ಹೇಳ, ಏನದ?
ಡಿ ಜೆ I
ಹಾಂ, ಆ ಕ್ಯಾಮ್ರಾ ತಗೊಳ್ಳೋ ಆಸೆ ಐತಿ ನಮಗೆ. ಆದ್ರೆ ನಮ್ದು ಏನಂದ್ರೆ ಮೇನ್ ಮೋಟೋ ಯೂಟ್ಯೂಬ್ ಇನ್ಕಮ್ ಬಂದಾಗ ತಗೊಳ್ಳೋದು.
ಹೌದ್ರಿ, ಬರೋಬರ್. ಸೊ ಇವ್ರು ಹೇಳ್ದಂಗ ನನಗೆ ಯೂಟ್ಯೂಬ್ ಇನ್ಕಮ್ಲೇನೆ ಡಿ ಜೆ ಐ ಕ್ಯಾಮ್ರಾ ತಗೊಳೋದೈತ್ರಿ. ಇದೆಲ್ಲ ಸಾಧ್ಯ ಆಗೋದ ನಿಮ್ಮಿಂದ್ರನ. ಸೊ ನೀವು ನಮಗ ಹಿಂಗ ಪ್ರೀತಿ ತೋರಿಸ್ರಿ, ಇಲ್ಲೇನು ನಮಗ ಭಾಳ ನಂಬಿಕೆ ಐತಿ ನಿಮ್ಮ ಮೇಲೆ, ನೀವು ನಮಗ್ ಬೆಳೆಸೇ ಬೆಳೆಸ್ತೀರ ಅನ್ನೋದು.
ಇಷ್ಟು ದಿವ್ಸ ನಮಗೆ ಚಲೋತ್ನಂಗೆ ಸಪೋರ್ಟ್ ಮಾಡೀರಿ, ಚಲೋ ವ್ಯೂಸ್ ಕೊಟ್ಟಿರಿ, ಫಾಲೋವರ್ಸು ಬರಾತೀರಿ.
ಹಾ, ಚಲೋ ಕಮೆಂಟ್ಸ್ನು ಮಾಡ್ತೀರಿ, ನಮ್ಗೆ ಭಾಳ ಇಷ್ಟ ಆಗ್ತೈತಿ ನೀವು ಕಮೆಂಟ್ಸ್ ಮಾಡೋದ್ರಿಂದ.
ಹ್ಞೂ, ಇದೇ ಪ್ರೀತಿ ಯೂಟ್ಯೂಬ್ ಮೇಲೂ ತೋರಿಸ್ರಿ.
ಮತ್ತು ಏನಾದರೂ ಚೇಂಜಸ್ ಇದ್ರೂ ಕೂಡ ನಮಗೆ ನೀವು ಹೇಳ್ರಿ, ಅದ್ರ ಮೇಲೆ ನಾವು ವರ್ಕ್ ಮಾಡ್ತೀವಿ, ಚೇಂಜ್ ಮಾಡ್ಕೋತೀವಿ.
ಹಾಂ, ಏನಾದರೂ ಇಂಪ್ರೂವ್ಮೆಂಟು ಅಥವಾ ಕಾಮಿಡಿ ಲೈನ್, ಟೈಮಿಂಗು, ಮ್ಯೂಸಿಕ್ಕು, ಮತ್ತು ಇಲ್ಲಿ ವ್ಲಾಗ್ಸ್ ಕೂಡ ಬರ್ತಾವೆ. ವ್ಲಾಗ್ಸ್ನಾಗ ಏನೇನು ಚೇಂಜಸ್, ಕಾಮಿಡಿ ಲಾಂಗ್ ವಿಡಿಯೋಸ್ ಮಾಡಿದ್ರೆ ಅದನ್ನೂ ಮಾಡ್ತೀವಿ, ಅದ್ರೊಳಗೆ ಏನು ಹೆಂಗೆ ಇರ್ಬೇಕಂತ ಹೇಳ್ರಿ.
ಏನು ಚೇಂಜಸ್ ಇದ್ರು ನೀವು ಕಮೆಂಟ್ ಮೂಲಕ ಆರ್ ಎಲ್ಸ್ ನಮಗೆ ನೀವು ಡೈರೆಕ್ಟ್ ಮೆಸೇಜ್ ಮಾಡ್ನು ನಮಗೆ ಹೇಳ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ನಾವು ಅದನ್ನು ಚೇಂಜ್ ಮಾಡ್ಕೋತೀವಿ.
ಹ್ಞೂ
ಸೊ ಎಸ್ ಗೈಸ್, ಇನ್ನೊಂದು ಹೇಳೋದಂತಂದ್ರ ಈಗ ಜನರೆಲ್ಲ ಗುರ್ತಾ ಇಡಾತಾರ್ರಿ ನಮಗ.
ಹ್ಞೂ ಸಂಡೇನೂ ನಾವು ಸ್ವಲ್ಪ ಹೊರಗೆ ಹೋದಾಗ ಒಬ್ಬರು ಗುರ್ತ ಹಿಡ್ದಿದ್ರು.
ಬಹಳಷ್ಟು ನಮ್ಮ ಫಾಲೋವರ್ಸ್ ಬಂದ
ನಿನ್ನೆ ರಾಜಶ್ರೀ ಒಂದು ಫಂಕ್ಷನ್ಗೆ ಹೋಗಿದ್ಲು.
ಫಂಕ್ಷನ್ಗೆ ಹೋಗಿದ್ದಾರಿ, ಅಲ್ಲೇ ಬಂದ್ ಅವ್ರು ನಮ್ಮ ಫಾಲೋವರ್ ಬಹಳ ಖುಷಿಯಿಂದ ಬಂದ್ ಮಾತಾಡ್ಸಿದ್ರಿ.
ಹ್ಞೂ
ಆ ಹೆಂಗದಿರಿ ನೀವೆಲ್ಲ, ಭಾಳ ಚಲೋ ರೀಲ್ಸ್ ಮಾಡ್ತೀರಿ, ನಿಮ್ ತಮ್ಮಗಂತೂ ಅನ್ನ ಒಟ್ಟ ಬಿಡೋದಿಲ್ಲ ಅಂತ ಹೇಳತ್ತಿದ್ರು. ನಮ್ ನನಗ್ ಭಾಳ ಖುಷಿ ಆತವ್ರು ಬಂದ್ ಮಾತಾಡ್ಸಿದಕ್ಕ.
ಹ್ಞೂ
ಮತ್ ಮನಿಗೂ ಕೂಡ ಕರೆದ್ರು ನಂಗ, ನಾನು ಇಲ್ಲೇ ಶಾಪೂರ್ನಾಗ ಇರ್ತೇನ್ರಿ ಅಕ್ಕ, ನಮ್ಮ ಮನಿಗ್ ಬರ್ರಿ ಅಂತ ಹೇಳಿ. ಸೊ ಭಾಳ ಖುಷಿ ಆತ್ ನನಗ. ಮತ್ತ ಇನ್ನೊಂದೇನಂತಂದ್ರ
ಅಂದ್ರೆ ಇದು ಏನು ನಮ್ಗೆ ಹಿಂಗೆ ಜನ ಗುರ್ತ ಹಿಡ್ದು ಮಾತಾಡಿಸ್ತಾರ, ಇದೇನೈತಲ್ಲ, ಇದು ತುಂಬ ಭಾಳ ಖುಷಿ ಪಡಿಸ್ತೈತೆ ನಮಗೆ.
ಹಾ, ಸೊ ಅವರು ಕೂಡ ಅದಂದ್ರೆ ಭಾಳ ಚಲೋ ಮಾಡ್ತೀರಿ ನೀವು, ನಮ್ಗ್ ಭಾಳ ಖುಷಿ ಆಗ್ತೈತ್ರಿ.
ಹ್ಞೂ
ನಾ ಅಂದೆ ಆದಷ್ಟು ಜನರಿಗೆ ನೀವು ಎಲ್ಲ ಶೇರ್ ಮಾಡ್ರಿ ನಿಮ್ ಫ್ರೆಂಡ್ಸ್ ಫ್ಯಾಮಿಲಿಗ ಅಂತ ಹೇಳ್ದೆ ನಾನು. ಅವರು ಭಾಳ ಖುಷಿ ಆದ್ರಿ ನಂಗೆ ಬೆಟ್ಟಾಗಿ.
ಸೊ ಇದ ಒಂದ್ ಲೈಕ್ ಮೋಟಿವೇಶನ್ ಇದ್ದಂಗ ನಮಗ.
ಹಾಂ, ಭಾಳ ಮೋಟಿವೇಟ್ ಆಕೈತಿ ಇದೆಲ್ಲ ನೋಡಿದ್ರೆ. ಜನ ನಮಗೆ ಒಳ್ಳೆ ಒಳ್ಳೆ ಕಮೆಂಟು ಮೆಸೇಜ್ ಮಾಡೋದ್ರಿಂದ ನಮಗೆಲ್ಲ ಭಾಳ ಖುಷಿ ಆಕೈತಿ. ಹಿಂಗೆ ಪ್ರೀತಿ.
ಮತ್ತೆ ಇನ್ನೊಂದ್ ಅಂತಂದ್ರೆ ಇವ್ರಲ್ಲಿ ಇರ್ಲಿಲ್ಲ ಅಂದ್ರು ಅವ್ರು ನಮ್ ಫಾಲೋವರ್ಸ್ ಇವ್ರಿಗೆ ಕೇಳಿದ್ರ ಲೈಕ್ ಅಣ್ಣ ಹೆಂಗದಾರ್ರಿ, ಅಣ್ಣಾಗೂ ಹೇಳ್ರಿ, ನಾ ಅವ್ರಿಗೆ ಕೇಳಿದ್ನಿ ಅಂತ ಹೇಳಿ.
ಹ್ಞೂ
ನನಗೆ ಎಷ್ಟು ಇನ್ನೂ ಖುಷಿ ಆತಂದ್ರ ಅವ್ರಿಗೆ ಬಂದ್ ನಾನು ಹೇಳತ್ತಿದ್ದೆ, ಏನ್ರಿ ಫಾಲೋವರ್ಸ್ ಎಲ್ಲ ಈಗ ನಮ್ಗ ಗುರ್ತಿಡತಾರು ಅಂತ ಹೇಳಿ.
ಹ್ಞೂ ಅದ ಒಂದು ಭಾಳ ಖುಷಿ ಆಕೈತಿ.
ಹಾ, ಸೊ ಅದರಿಂದ ಮೋಟಿವೇಟ್ ಆಗಿ ನಾ ಇವತ್ತು ಡಿಸೈಡ್ ಮಾಡಿದ್ದೆ ಲೈಕ್ ಇವತ್ತಿಂದ ನಾವು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ.
ಹ್ಞೂ ಯೂಟ್ಯೂಬ್ ಲಾಂಗ್ ವಿಡಿಯೋಸು ಅಂದರೆ ಚಾನಲ್ ಓಪನ್ ಮಾಡಿದ್ವಿ, ಇನ್ನೂ ಏನು ಹಾಕಿರಲಿಲ್ಲ.
ಬಟ್ ಇನ್ನೂ ಏನ್ ಹಾಕಿರ್ಲಿಲ್ರಿ.
ಇವತ್ತೇ ಒಂದು ಎರಡು ಮೂರು ಶಾರ್ಟ್ಸ್ ಹಾಕೈತಿ.
ಹ್ಮ್
ಆಮೇಲೆ ಇವಾಗ ಇದು long intro video, introduction video ಥರ ಇದು. ಇನ್ಮೇಲೆ ವ್ಲಾಗ್ಸ್ ಬರ್ತಾವ ಮತ್ತು comedy videos, long comedy videos ಇನ್ನೂ ಪ್ಲ್ಯಾನ್ ಮಾಡಿಲ್ಲ, ಮಾಡ್ಬೇಕು.
ಹಾ,
ಅಂದ್ರೆ ಸ್ಕ್ರಿಪ್ಟು ಮತ್ತು ಮಾ ವಿಡಿಯೋಸ್ ಮಾಡೋರು ನಾವಿಬ್ರ. ಸೊ ಇನ್ನೂ ಯಾರು ನಮ್ಗೆ ಟೀಮ್ ಅದು ಇಲ್ಲ ಕಾಮಿಡಿ ವಿಡಿಯೋಸ್ ಮಾಡ್ಬೇಕಂದ್ರೆ. ಸೊ
ನೋಡೋಣ್ರಿ ಸ್ಲೋಲಿ ಸ್ಲೋಲಿ. ಇದ್ರಾಗ ನೀವು ಚಲೋ ನಮಗ್ ಪ್ರೀತಿ ತೋರ್ಸಿದ್ರ ಅಂದ್ರೆ ಅದು ಕೂಡ ನಾವು ಮಾಡೋನು.
ಹ್ಞೂ ಮಾಡೋನು. ಈಗ ಸದ್ಯದ್ರಾಗಂತೂ ಶಾರ್ಟ್ಸ್, ಕಾಮಿಡಿ ವಿಡಿಯೋಸು, ವ್ಲಾಗ್ಸು, ಎಲ್ಲೆಲ್ಲಿ ಹೋಗ್ತೀವಿ, ಡೇ ಟು ಡೇ ಲೈಫು ಅಪ್ಲೋಡ್ ಮಾಡ್ಕೊತಾನೆ ಇರ್ತೀವಿ.
ಏನ್ ಮಾಡ್ತೇವಿ ಹಾ ಅದನ್ನೆಲ್ಲ ತೋರಿಸ್ತೇವ್ರಿ.
ನೋಡ್ರಿ, ಲೈಕು, ಕಮೆಂಟು, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಪ್ರೀತಿ ಇದ್ರನ ನಾವು ಬೆಳೆಯೋದು.
ನಾವು ಬೆಳೆಯೋದ್ರಿ ಅದ್ ನಮಗ್ ಭಾಳ ನಿಮ್ಮ ಮೇಲೆ ವಿಶ್ವಾಸ ಐತಂತ ಹೇಳಿ ಸ್ಟಾರ್ಟ್ ಮಾಡಾತೇವಿ.
ಹಾಂ, ಬೆಳೆದ ಬೆಳಿತೇವೆ ಅನ್ನೋ ನನಗೆ ನನಗೆ ಪರ್ಸ್ನಲಿ ಅಂತಂದ್ರೆ ಬೆಳೆದ ಬೆಳಿತೇವೆ ಅನ್ನೋದು ಒಂದು ನಂಬಿಕೆ ನನ್ನದ್ರೊಳಗೆ ಐತಿ.
ಸೊ ಪ್ಲೀಸ್ ನೀವು ಸಪೋರ್ಟ್ ಮಾಡ್ರಿ ನಮಗ್.
ಯಾಕಂದ್ರೆ ನಮ್ಮ ಕರ್ನಾಟಕ ಜನತೆ ಯಾರಿಗೂ ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ. ನೋಡೋಣ, ಅದು ಭರವಸೆ ಇಟ್ಕೋಬೇಕು, ಆ ವಿಶ್ವಾಸ ಇರಬೇಕು, ನಮ್ಮ ಕರ್ತವ್ಯ ನಾವು ಮಾಡಬೇಕು.
ಹಾ, ಸೊ ಇಷ್ಟ ಹೇಳೋದು.
ಇಷ್ಟ. ಡಿಸಿಪ್ಲಿನ್, ಕನ್ಸಿಸ್ಟೆನ್ಸಿ ಇರಬೇಕು. ಬೆಳಿತೀವಿ ಬಿಡ್ತೀವಿ ಅನ್ನೋ ಆಸೆ ಬಿಟ್ಟು ಮಾಡಿದರೆ ಬೆಳಿತೀವಿ, ಅದು ತಾನೇ ಒಯ್ತೈತಿ. ಹಂಗೆ ಕರ್ನಾಟಕ ಜನ.
ಇಲ್ಲ, ಒಂದ್ ಕನ್ಸಿಸ್ಟೆನ್ಸಿ ಇತ್ತು, ಅದರಿಂದ ನಾವು ಬಿದ್ವಿ ಅಂತಂದ್ರೆ ಅಫ್ಕೋರ್ಸ್ ಆಗುತ್ತೆ ಅನ್ನೋದು ಒಂದ್ ನಮಗ್ ಐತ್ರಿ.
ಹಾಂ
ಸೊ ಮಾಡೇ ಮಾಡ್ತೀವಿ ನಾವು.
ಹಾಂ ಹಿಂಗೆ ಸಪೋರ್ಟ್ ಮಾಡಿರಿ, ವಿಡಿಯೋ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಕ್ರೈಬ್ ಮಾಡ್ರಿ. ಎಸ್,
ಹೆಂಗೆ ಇನ್ಸ್ಟಾಗ್ರಾಮ್ ಮೇಲೆ ಫಾಲೋ ಮಾಡಿ ಸಪೋರ್ಟ್ ಮಾಡತ್ತಿರಲ್ಲ,
ಇಲ್ಲೇನೋ ಹಂಗ ಮಾಡ್ರಿ, ಇದ್ ಅದಕ್ಕೆ ಹೆಚ್ಚು ಇಲ್ಲಿ ಮಾಡ್ರಿ.
ಓ
ಅದಕ್ಕೆ ಹೆಚ್ಚು ಇಲ್ಲಿ ಮಾಡ್ತೀರಂತ ನಾ ಭಾಳ ಹೋಪ್ ಇಟ್ಟೇನ್ರಿ.
ಏನಂತಾರಲ್ಲ,
ಅದಕ್ಕಂದೆ ಸ್ವಲ್ಪ ಹೆಚ್ಚಿಗೆ ಮಾಡ್ರಿ,
ಹ್ಞೂ ಏನೇನು ಮಾಡ್ಬೇಕಾ
ಹೆಚ್ಚಿಗೆ ಪ್ರೀತಿ ತೋರ್ಸ್ರಿ.
ಎಲ್ಲೇ
ಆ, ಇದು ಯೂಟ್ಯೂಬ್ ಒಳಗೆ.
<laughs> ಹೆಚ್ಚಿಗೆ ಬೇಕಾದ್ರೆ ಇಲ್ಲಿ ಭಾಳ. ಚಲೋ, thank you.
Thank you, thank you for watching this video. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.